ಉಡುಪಿ ರಿಜಿಸ್ಟ್ರೇಷನ್ ಹೊಂದಿದ್ದ ಕಾರೊಂದರ ಡಿಕ್ಕಿಯಲ್ಲಿ ಮೃತದೇಹ ಸಾಗಾಟ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ. ಉಡುಪಿಯಿಂದ ಉತ್ತರ ಕನ್ನಡ ಜಿಲ್ಲೆಗೆ ಈ ಮೃತದೇಹವನ್ನ ಸಾಗಾಟ ಮಾಡಲಾಗಿದ್ದು, ವಿಚಾರ ತಿಳಿದ ಆಂಬ್ಯುಲೆನ್ಸ್ ಚಾಲಕರು ಕಾರನ್ನ ಟೋಲ್ ಗೇಟ್ ಒಂದರ ಬಳಿ ಅಡ್ಡಗಟ್ಟಿದ್ದಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಟೂರಿಸ್ಟ್ ಕಾರ್ನಲ್ಲಿ ಮೃತದೇಹ ಸಾಗಿಸಿದ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ಸಾರಿಗೆ ಪ್ರಾಧಿಕಾರ ಪ್ರಕಾರ ಆಂಬ್ಯುಲೆನ್ಸ್ ಹೊರತಾಗಿ ಬೇರೆ ಯಾವುದೇ ವಾಹನದಲ್ಲಿ ಮೃತದೇಹ ಸಾಗಾಟಕ್ಕೆ ಅವಕಾಶ ಇಲ್ಲ. ಆದರೆ ಈ ಟೂರಿಸ್ಟ್ ಕಾರಿನ ಡಿಕ್ಕಿಯಲ್ಲಿ ಮೃತದೇಹ ಇಟ್ಟುಕೊಂಡು ವಾರಸುದಾರರು ಮುಂದೆ ಕೂತು ಪ್ರಯಾಣ ಮಾಡಿದ್ದಾರೆ. ಈ ವಿಚಾರ ಗೊತ್ತಾಗಿ ಕಾರನ್ನ ಟೋಲ್ ಒಂದರ ಬಳಿ ಅಡ್ಡ ಹಾಕಿದ ಆಂಬ್ಯುಲೆನ್ಸ್ ಚಾಲಕರು ಕಾರು ಚಾಲಕನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಆರಂಭದಲ್ಲಿ ಇದು ತನ್ನ ಸಹೋದರನ ಮೃತದೇಹ ಅಂದ ಚಾಲಕ ಬಳಿಕ ಇದು ನನ್ನ ಸಂಬಂಧಿಯ ಮೃತದೇಹ ಅಂದಿದ್ದಾನೆ. ಈ ವೇಳೆ ಮಹಿಳೆಯೊಬ್ಬರು ಆಂಬ್ಯುಲೆನ್ಸ್ ರೇಟ್ ಜಾಸ್ತಿ ಅಂತ ಕಾರಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಕಾರು ಚಾಲಕನನ್ನ ತರಾಟೆಗೆ ತೆಗೆದುಕೊಂಡಂತ ಆಂಬ್ಯುಲೆನ್ಸ್ ಚಾಲಕರು ಇನ್ನು ಈ ರೀತಿ ಮಾಡಬಾರದು ಅಂತ ಆತನಿಗೆ ಎಚ್ಚರಿಕೆ ನೀಡಿ ಬಿಟ್ಟು ಕಳಿಸಿದ್ದಾರೆ. ಆದರೆ ಈ ಘಟನೆ ನಿರ್ದಿಷ್ಟವಾಗಿ ಎಲ್ಲಿ ಆಗಿದೆ, ಮೃತದೇಹ ಯಾರದ್ದು ಅನ್ನೋ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ.
ತಡಿ, ನಿಂಗೆ ಪರ್ಮಿಷನ್ ಯಾರು ಕೊಟ್ಟರು ಹಾಕ್ಲಿಕ್ಕೆ ಇದರಲ್ಲಿ?
ಪರ್ಮಿಷನ್ ಇಲ್ಲ.
ಇದು ಇದು ಆಂಬುಲೆನ್ಸಾ, ಇದು tourist car? ಇದು ಯಾಕೆ ಹಾಕಿದ್ರಿ ನೀವು?
tourist car. ಇಲ್ಲ, ನಾನು ಬೇಡ.
ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡ್ಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ನಾವು ಕೆಲಸಕ್ಕೆ.
ಹೌದು, ಯಾಕೆ ಹಾಕಿದ್ರಿ? ಯಾರು ಪರ್ಮಿಷನ್ ಕೊಟ್ರು ನಿಂಗೆ ಹಾಕ್ಲಿಕ್ಕೆ? ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಹೇಳಿ?
ಇಲ್ಲ, ನಮ್ ತಪ್ಪಾಗಿತ್ತು ನಮ್ದಂದ್ರೆ ಈಗ.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು.
ಹಾಕುದಿಲ್ಲ ಫಸ್ಟ್ ಈಗ ಒಂದು.
ಇದು ಸರಿ ಅಣ್ಣ, ನಿಮ್ಮ ಮಾತಿಲ್ಲ, ನೀವು ನಿಮ್ಮ ಇದು ಪೇಪರ್ ಎಲ್ಲ ಉಂಟು. ಈ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ಅಣ್ಣ, ಗಾಡಿ ಬೇರೆ.
ನಿಮ್ ದನಿದಲ್ಲ, ನೀವು ನಿಮ್ಮ ಸ್ವಂತ ಗಾಡಿ ಇರಲಿ ಯಾವುದೇ ಇರಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ಅಣ್ಣ, ಈಗ ನಮ್ ಸ್ವಲ್ಪ
ಪರ್ಮಿಷನ್ ಯಾರು ಕೊಟ್ರು? ಈಗ ಆರ್ ಟಿ ಕೊಟ್ಟ ಗಾಡಿ ಸೀಸ್ ಮಾಡ್ಲಾ?
ಬೇಡ, ಆಗಲ್ಲ, ನಮ್ದು ಪರಿಸ್ಥಿತಿ ಈಗ ಬಂದಿದ್ದಷ್ಟೇ.
ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ ವಿಷಯ ಹೇಳಿಲ್ಲ. ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ, ಪರಿಸ್ಥಿತಿ.
ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ಯಾಕೆ ಹಾಕಬಹುದು? ಆಂಬುಲೆನ್ಸ್ ಇಲ್ಲ ಆಗಿತ್ತಲ್ಲಿ.
ಅಲ್ಲ, ಅದು ಸ್ವಲ್ಪ
ರೇಟ್ ಇದು ಪ್ರಶ್ನೆ ಅಲ್ಲ ಇದು. ಈಗ ಏನ್ ಮಾಡ್ತಾರೆ ಈಗ?
ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ಮ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರೂ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡು ಏನ್ ಬಾಡಿಗೆ ಹೊಡಿತಾನ, ಇನ್ನು ಎಷ್ಟು ಮಾಡಿದ ಅಂತ ಗೊತ್ತಾಗ್ಬೇಕಲ್ಲ.
ಅಣ್ಣ, ಈಗ ಬಂದಿದ್ದಷ್ಟೇ ಅಣ್ಣ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಕಂಡು ನಮ್ಗೆಲ್ಲ ಉಂಟು. ನಮ್ಗೆ ಉಡುಪಿಯಿಂದ ಕಾಲ್ ಬಂದಿದ್ದು ಗೊತ್ತಾಯ್ತಲ್ಲ. ನೀವು ಅಲ್ಲಿ ಹೋಗಿ ಗಾಡಿ ಸೀಸ್ ಮಾಡ್ತಾ ಇದ್ದು ನನಗೆ.
ದನಿಯವ್ರನ್ನ
ನೀವು ಅಲ್ಲ, ನೀವು ಅಲ್ಲ, ಅದಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಂಗೆ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು? ಅದು ಬೇಕು ನನಗೆ.
ಪರ್ಮಿಷನ್ ಇಲ್ಲ.
ಯಾರು ಕೊಟ್ರು?
ಆಂಬುಲೆನ್ಸ್ ನಾವೀಗ ಟೂರಿಸ್ಟಿಗೆ ಹೋಗ್ಲಿಕ್ಕೆ ಆಗ್ತದ? ಇಲ್ಲ, ಆಗುದಿಲ್ಲಲ್ಲ, ನಿಂಗೆ ಗೊತ್ತುಂಟಲ್ಲ. ಪೇಷಂಟ್ ಅಥವಾ ಬಾಡಿ.
ಅರ್ಜೆಂಟ್ ನೀವು ಮಾತಾಡ್ಬೇಡ್ರಿ ಅಣ್ಣ ಅವ್ರೆ, ನೀವು ಮಾತಾಡ್ಬೇಡಿ, ರಾಂಗ್ ಆಗುತ್ತೆ. ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಪರ್ಮಿಷನ್ ಯಾರು ಕೊಟ್ರು ಬಾಡಿ ಹಾಕ್ಲಿಕ್ಕೆ? ಆ ಡಿಕ್ಕಿ ಒಳಗೆ ಹಾಕೋ ಬರ್ತಿದ್ರಲ್ರಿ.
ಹಾ? ಅದು ದನನ ಅದು? ಹಾ? ದನ ಅದು ಡಿಕ್ಕಿ ಒಳಗೆ ಹಾಕೋ ಬಂದಿದ್ರು, ಕಳ್ತನ ಇದ್ ಮಾಡ್ಕೊಂಡ್ ಬಂದಿದ್ರು.
ಕೆಲ್ಸದ ಮೇಲೆ ಇದ್ವಿ.
ಹೌದ್ರಿ, ನೀವು ಯಾಕೆ ಹಾಕಿದ್ರು? ಯಾಕೆ ಹಾಕಿದ್ರು?
ಹಾಕ್ಲಿಕ್ಕೆ ಅಡ್ಡಿಲ್ವಾ?
ಇಲ್ಲ, ಹಾಕ್ಬಾರ್ದು ಅಣ್ಣ, ತಪ್ಪು. ನಮ್ಮ ಪರಿಸ್ಥಿತಿ ಸ್ವಲ್ಪ ಗಂಭೀರ ಇದೆ ಅಣ್ಣ, ಅದಕ್ಕೋಸ್ಕರ ಬಂದ.
ಅಣ್ಣ, ನಾವು ಈಗ
ನಾವು ಈಗ ಬಂದು ಒಂದು ತಿಂಗಳಾಗಿದೆ ಅಷ್ಟೇ ಅಣ್ಣ.
ಅಲ್ಲಲ್ಲ.
ಹಂಗಾಗಿ ಅಲ್ಲಲ್ಲ.